ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಸರಿಯಾಗಿ ಸಮೀಕ್ಷೆಯನ್ನು ಮಾಡಿಲ್ಲ. ಈ ವರದಿಯನ್ನು ಸರ್ಕಾರ ಜಾರಿಗೊಳಿಸಬಾರದೆಂದು ಒತ್ತಾಯಿಸಿ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯದ ಮುಖಂಡರು ನಗರದಲ್ಲಿ ಶನಿವಾರ ಪ್ರತಿಭಟನೆ ನಡೆಸಿದರು. ನಗರದ ಶ್ರೀ ಭುವನೇಶ್ವರಿ ವೃತ್ತದಲ್ಲಿ ಜಮಾಯಿಸಿದ ಮುಖಂಡರು ನ್ಯಾಯಾಧೀಶ ನಾಗಮೋಹನ್ ದಾಸ್ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಹಾಗೂ ನ್ಯಾಯಾಧೀಶ ನಾಗಮೋಹನ್ ದಾಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ದಲಿತ ಮುಖಂಡರಾದ ವೆಂಕಟರಮಣ ಸ್ವಾಮಿ ಮಾತನಾಡಿ, ನ್ಯಾಯಾಧೀಶ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯಕ್ಕೆ ವರದಿಯಲ್ಲಿ ಮೋಸ ಮಾಡಿದೆ. ಯಾವುದೇ ಕಾರಣಕ್ಕೂ ಈ ವರದಿಯನ್ನು ಪರಿಗಣಿಸಬಾರದು. ಈ ಕುರಿತು ಸದನದಲ್ಲಿ ಸಂಪೂರ್ಣ ಚರ್ಚೆಯಾಗಿ ಒಂದು ತೀರ್ಮಾನಕ್ಕೆ ಬರಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ನಗರಸಭಾ ಸದಸ್ಯ ಮಹದೇವಯ್ಯ, ವಕೀಲ ದಲಿತ್ರಾಜ್, ನಾಗವಳ್ಳಿ ನಾಗಯ್ಯ, ದಲಿತ ಸಂಘರ್ಷ ಸಮಿತಿ ಮುಖಂಡ ಎಂ ಶಿವಣ್ಣ, ಶಿವಕುಮಾರ್, ಹೊಸೂರು ಶಿವಣ್ಣ, ಆಲೂರು ನಾಗೇಂದ್ರ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಹೊಲೆಯರ ಹೋರಾಟ ಸಮಿತಿಗೆ. ಹೊಲೆಯರ ಹೋರಾಟ ಸಮಿತಿ, ಹೊಲೆಯರ ಹೋರಾಟ ಸಮಿತಿಗೆ, ಹೊಲೆಯರ ಹೋರಾಟ ಸಮಿತಿಗೆ ಬೇಕೇ ಬೇಕು, ಬೇಕೇ ಬೇಕು. ಕೋರ್ಟ್ ನಾಗಮೋಹನ್ ದಾಸ್ಗೆ, ಕೋರ್ಟ್ ನಾಗಮೋಹನ್ ದಾಸ್ಗೆ, ಕೋರ್ಟ್ ನಾಗಮೋಹನ್ ದಾಸ್ಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, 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 ಅಯ್ಯಯ್ಯೋ.
ಭ್ರಷ್ಟ ನಾಗಮೋಹನ್ ದಾಸ್ಗೆ, ಭ್ರಷ್ಟ ನಾಗಮೋಹನ್ ದಾಸ್ಗೆ, ಭ್ರಷ್ಟ ನಾಗಮೋಹನ್ ದಾಸ್ಗೆ.
ಅವರಿಂದ ಆದ್ರಿಂದ ಈ ವಜಾ ಮಾಡಿ ಇದನ್ನ ಈ ಮತ್ತೆ ಇದು ಚರ್ಚೆ ಆಗಬೇಕು. ವಿಧಾನಸಭೆಯಲ್ಲಿ ಚರ್ಚೆ ಆಗಬೇಕು. ಯಾವ್ಯಾವ ಸಮುದಾಯ ಎಲ್ಲಿಗೆ ಸೇರಿಸಿದ್ದೀರಿ, ಯಾವ ಸಮುದಾಯ ಸೇರಿಸಿದ್ದೀರಿ, ಇದಕ್ಕೆ ರಾಜಕೀಯವಾಗಿ ಎಷ್ಟು ಬಣ್ಣ ಬಳಿದಿದ್ದೀರಿ ಅಂತಕ್ಕಂಥದ್ದನ್ನ ನಾವು ಮನನ ಮಾಡಬೇಕಾಗುತ್ತೆ. ಸಮರ್ಪಕವಾಗಿ ಚರ್ಚೆ ಆಗದೆ ಮಾನ್ಯ ಸಿದ್ದರಾಮಯ್ಯನವರೇ, ಈ ವರದಿಯನ್ನು ಸದ್ಯಕ್ಕೆ ನೀವು ಸ್ವೀಕಾರ ಮಾಡಬಾರ್ದು ಅಂತ ಹೇಳಿ ನಮ್ಮ Chamarajanagara ಎಲ್ಲ ದಲಿತ ಸಂಘಟನೆ ಮುಖಾಂತರ.
ಒಂದು ವೇಳೆ ಸರ್ಕಾರ ಏನಾದರೂ ಈ ವರದಿನ ಜಾರಿ ಮಾಡ್ತು ಅನ್ನೋದಾದ್ರೆ ಇಡೀ ವಲಯ ಸಮುದಾಯ ಕುಟುಂಬ ಸಮೇತ ಬೀದಿಗಿಳಿತೀವಿ. ಕುಟುಂಬ ಸಮೇತ, ಮಕ್ಕಳು ಮರಿ ಗಂಡ ಹೆಂಡತಿ ಅಲ್ಲದೆ ಕುಟುಂಬ ಸಮೇತ ಬೀದಿಗಿಳಿದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ. ಇದನ್ನ ನಾವು ಘಂಟಾಘೋಷ ಹೇಳ್ತಾ ಇದ್ದೀವಿ, ವಿಧಾನಸೌಧನ ಮುತ್ತಿಗೆ ಹಾಕ್ತೀವಿ. ಯಾವುದೇ ಕಾರಣಕ್ಕೂ ಈ ನಾಗಮೋಹನ್ ದಾಸ್ ಅವರು ಕೊಟ್ಟರಂತ ವರದಿನ ಸರ್ಕಾರ ಜಾರಿ ಮಾಡಬಾರ್ದು. ಅಲ್ಲಿರ್ತಕ್ಕಂಥ ನಮ್ಮ MP MLAಗಳು, ಸಚಿವರುಗಳು, ಅಲ್ಲಿ ಅಂತ ಬಲಗೈ ಸಚಿವರುಗಳು, ಬಲಗೈ MLAಗಳು ಇದನ್ನ ತಡಿಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದೀವಿ. ಒಂದು ವೇಳೆ ತಡಿಲಿಲ್ಲ, ಜಾರಿ ಏನಾದ್ರು ಮಾಡೋ ಶುರುವಾಯ್ತು ಅಂದ್ರೆ ಕುಟುಂಬ ಸಮೇತ ವಿಧಾನಸೌಧವನ್ನ ಮುತ್ತಿಗೆ ಹಾಕ್ತೀವಿ. ಯಾವುದೇ ಕಾರಣಕ್ಕೂ ಈ ಜಾತಿ ಇದನ್ನ
ಸಮೀಕ್ಷೆಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವನ್ನ ಕರ್ನಾಟಕ ಸರ್ಕಾರ ನೇಮಿಸಿತ್ತು. ಸುಮಾರು 2 ತಿಂಗಳ ಕಾಲ ಸಮೀಕ್ಷೆ ಮಾಡಿ ಸಮರ್ಪಕವಾಗಿ ಕೊಡಬೇಕಾಗಿತ್ತು. ಇವರು ಇಷ್ಟ ಬಂದಾಗೆ ಸಮೀಕ್ಷೆಯನ್ನು ಹೆಚ್ಚು ಕಡಿಮೆ ಒಂದು 75% ಮಾಡಿದ್ದಾರೆ. ಆದರೆ ವರದಿ ಕೊಡುವಾಗ ವಲಯ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ ಮತ್ತು ನಮ್ಮ ಎಡಗೈ ಸಮುದಾಯಕ್ಕೆ ಹಾಲು ತುಪ್ಪ ಕೊಟ್ಟಿದ್ದಾರೆ. ಈ ನಮ್ಮ ಕಣ್ಣಿಗೆ ಸುಣ್ಣ ಹಾಕಿದ್ದಾರೆ. ಆದ್ರಿಂದ ನಾಗಮೋಹನ್ ದಾಸ್ ವರದಿಯನ್ನು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಬೇಕು. ಇವತ್ತೊಂದು ಸಾಂಕೇತಿಕವಾಗಿ ಇವತ್ತು ಧರಣಿ ಮಾಡಿದ್ದೀವಿ. 13ನೇ ತಾರೀಕು ಸುಮಾರು ಒಂದು 10,000 ನಮ್ಮ ಸಮುದಾಯದವರು ಇದೇ ಮಂಜಪ್ಪ ಸರ್ಕಲ್ನಲ್ಲಿ ಭಾಳ ದೊಡ್ಡ ಬೃಹತ್ ಸ್ಟ್ರೈಕನ್ನು ಮಾಡ್ತಾ ಇದ್ದೇವೆ. ನಾಗಮೋಹನ್ ದಾಸ್ ಅವರೇ, ನೀವು ವಲಯ ಸಮುದಾಯದ ಜೊತೆಯಲ್ಲಿ ಪರೆಯನ್ ಬಿಟ್ಟಿದ್ದೀರಿ, ಛಲವಾದಿ ಬಿಟ್ಟಿದ್ದೀರಿ, ಆದಿ ಕರ್ನಾಟಕ ಬಿಟ್ಟಿದ್ದೀರಿ, ಆದಿ ದ್ರಾವಿಡ ಬಿಟ್ಟಿದ್ದೀರಿ. ಇದನ್ನೆಲ್ಲ ಸೇರಿದ್ರೆ ನಮಗೆ 36-37 ಲಕ್ಷ ಆಗುತ್ತೆ. ಇದೇನು ಉದ್ದೇಶಪೂರ್ವಕ ಬಿಟ್ಟಿದ್ದೀರಾ ಅಥವಾ ಏನು ಭಾಳ ಜಾಣ್ಮೆ ಪ್ರದರ್ಶನ ಮಾಡ್ತಿದ್ದೀರಾ ಅಥವಾ ಏನಾದ್ರು ಭ್ರಷ್ಟಾಚಾರ ನಡೀತೀಯ? ನೀವು ಉತ್ತರ ಕೊಡಬೇಕಾಗುತ್ತೆ, ಸಮಾಜಕ್ಕೆ ಉತ್ತರ ಕೊಡಬೇಕು ನೀವು. ಆದ್ರಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಇದನ್ನ ವಿವೇಚನೆಗೆ ತಗೊಂಡು ಇದನ್ನ ಸಮರ್ಪಕವಾಗಿ ಚರ್ಚೆ ಆಗಲಿ, ವಿಧಾನಸಭೆಯಲ್ಲಿ ವಿಶೇಷ ಅಧಿವೇಶನ ಕರೆದು ಚರ್ಚೆ ಆಗಲಿ, ಯಾವ್ಯಾವ ಸಮುದಾಯ ಎಲ್ಲೆಲ್ಲಿ ಸೇರಿದೆ ಅಂತಕ್ಕಂಥದ್ದು ಪ್ರಾಮಾಣಿಕವಾಗಿ ಚರ್ಚೆ ಆಗಲಿ, ನಂತರ ನೀವು ತೀರ್ಮಾನ ತಗೊಳ್ಳಿ. ಅಲ್ಲಿವರೆಗೆ ಅರ್ಜೆಂಟಾಗಿ ನೀವು ಸ್ವೀಕಾರ ಮಾಡಬಾರ್ದು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೇವೆ.